Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ವತಿಯಿಂದ ಪ್ರಗತಿ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಚನ್ನಗಿರಿ ತಾಲೂಕು ಗ್ಯಾರಂಟಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂತಹ CH ಶ್ರೀನಿವಾಸ್ರವರ ನೇತೃತ್ವದಲ್ಲಿ ನಡೆಯಿತು. ಹಾಗೆಯೇ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಂತಹ ಪ್ರಕಾಶ್, ಹಾಗೆಯೇ ತಾಲೂಕು ಪಂಚ ಗ್ಯಾರಂಟಿಗಳ ಉಪಾಧ್ಯಕ್ಷರಾದಂತಹ ಜಬೀವುಲ್ಲಾ ಸೇರಿದಂತೆ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಹಾಗೆಯೇ ಅಧಿಕಾರಿಗಳ ಬಗ್ಗೆ ಈ ಪ್ರಗತಿಗಳ ಕುರಿತಂತೆ ಮಾಹಿತಿಯನ್ನು ಪಡೆಯಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನೇರವಾಗಿ ಆ ಡಯಾಸ್ನೊಳಗೆ ಶಾಸಕರು ಇರ್ಬೋದು, ಸಮಿತಿ ಸದಸ್ಯರು ಇರ್ಬೋದು, ಒಂಥರ ಸಂಕಷ್ಟಕ್ಕೆ ಸಿಲುಕ್ತವೆ.
ಅದು ಒಂಚೂರು ಅವ್ರಿಗೆ ಗಮನ ತಂದ್ರೆ ಒಳ್ಳೇದು.
ಬಟ್ ನಾವು ಏನೋ ಆರ್ಕೆ ಕೋರ್ಕೆ ತೋರ್ಸಕ್ಕೂ ಕೊಡ್ತೀವಿ, ನಮ್ಮ ಮೀಡಿಯಾದವರು ಹೆಂಗೋ ನಮ್ಮನ್ನು ಬದುಕಿಸಿದ್ದಾರೆ, ನಮ್ಗೇನು ಹಿಂಜಿಲ್ಲ.
ಕೊಡ್ತೀನಿ ಸರ್, ಕೊಡ್ತೀನಿ.
ಈಗ ನೋಡಿ, 31 ಅಪ್ರೂವ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಈ ತಿಂಗಳಲ್ಲಿ ಕೊಟ್ಟಿದ್ದೀವಿ ಅಂತ ಅವ್ರಿಗೆ ಮೆಸೇಜ್ ಹಾಕಿದ್ರೆ ಅಟ್ಲೀಸ್ಟ್ ಅದನ್ನ ಹೇಳ್ತಾ ಈ ಥರ
ಬಾಕಿ ವಿಚಾರ ಹಿಂದಾಗಿ
ಗ್ರೂಪಲ್ಲೇ ಶೇರ್ ಮಾಡ್ತೀನಿ ಪ್ರತಿ
ಮಾಡಿ, ಗ್ರೂಪಲ್ಲಿ ಮಾಡಿ.
ಅದು ಮಾಡಿ ಅಮ್ಮ.
ಗ್ರೂಪಲ್ಲಿ ಶೇರ್ ಮಾಡ್ತೀನಿ.
ಈ ಗ್ಯಾರಂಟಿ ಅನುಷ್ಠಾನದ ಈ ಗ್ರೂಪ್ ಇದೆಯಲ್ಲ, ಯುವ ಸಾಹೇಬರಿಗೂ ಮಾಹಿತಿ ಸಿಗ್ತದೆ, ನಮಗೂ ಮಾಹಿತಿ ಸಿಗ್ತದೆ ಅದ್ರಾಗ.
ಸರಿ ಆಯ್ತು.
ಸರಿ ಅಮ್ಮ.
ಸರ್ ಒಟ್ಟು ಕಾರ್ಡ್ಗಳ ಸಂಖ್ಯೆ ಬಂದು ಸರ್ AAY 5401, AAY 9452, BPL 62,877, APL 6728, ಒಟ್ಟು 85,057 ಇದಾವೆ ಸರ್. ಸರ್, ಕಳೆದ ತಿಂಗಳಲ್ಲಿ ಮರಡಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಮನೆ ಹತ್ರನೇ ಪಡಿತರ ವಿತರಣೆ ಮಾಡ್ತಂತ ಹೇಳ್ತಾರೆ ಸರ್. ಅದ್ರ ಮಾರನೇ ದಿವಸನೇ ಹೋಗಿ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನ ಒಳಗೇನೆ ಸರ್ ವಿತರಣೆ ಮಾಡ್ತಾರೆ. ಈಗ ಕಳೆದ 2 ತಿಂಗಳಲ್ಲೂ ಗ್ರಾಮದಲ್ಲಿ ವಿತರಣೆ ಮಾಡ್ತಾರೆ ಸರ್.
ನೀವು ಫೋಟೋಸ್ ಹಾಕ್ಬಿಡ್ಬೇಕು,
ಗ್ರೂಪಲ್ಲಿ ಹಾಕಿದ್ದೀವಿ ಸರ್, ಅವತ್ತು ಮಾರನೇ ದಿವಸನೇ ಹಾಕಿದ್ದೀವಿ ಸರ್. ಗ್ಯಾರಂಟಿ ಸಮಿತಿ ಗ್ರೂಪಲ್ಲಿ ಹಾಕಿದ್ದೀವಿ ಸರ್.
ಹಾಂ,
ಅದೇ ರೀತಿ ಸರ್, ಸೆಪ್ಟೆಂಬರ್ 2023ರಿಂದ ನಮ್ಮಲ್ಲಿ ಪೆಂಡಿಂಗ್ ಇರೋಂಥ ಹೊಸ ಅಪ್ಲಿಕೇಶನ್ಸ್ಗಳು ಸರ್ 375 ಇದ್ವು ಸರ್.
ಯಾರು ಬಂದಾರೆ?
ಅದರಲ್ಲಿ ಕಂಪ್ಲೀಟ್ ಕ್ಲೋಸ್ ಮಾಡಿ 275 ಅಪ್ರೂವಲ್ ಆಗಿದ್ದಾವೆ ಸರ್, 97 ರಿಜೆಕ್ಟ್ ಆಗಿದ್ದಾವೆ ಸರ್, ಇನ್ನು 3 ಬಾಕಿ ಇದಾವೆ ಸರ್.
ಹಲೋ, ನಮಸ್ತೆ ಸರ್.
275 ಅಪ್ರೂವಲ್ ಆಗಿದ್ದಾವೆ ಸರ್, 97 ರಿಜೆಕ್ಟ್ ಆಗಿದ್ದಾವೆ ಸರ್, 3 ಬ್ಯಾಲೆನ್ಸ್ ಇದಾವೆ ಸರ್.
ಹಾಂ,
ಟೆಕ್ನಿಕಲ್ ಇಶ್ಯೂ ಇಂದ ಬ್ಯಾಲೆನ್ಸ್ ಇದಾವೆ, ಅದನ್ನು ಕ್ಲಿಯರ್ ಮಾಡ್ತೀವಿ ಸರ್.
ಈಗ ಇಷ್ಟು 275 ಇಶ್ಯೂ ಮಾಡಿದ್ದಾರೆ ಕಾರ್ಡ್.
ಇಶ್ಯೂ ಮಾಡಿದ್ದೀವಿ ಸರ್. ಸೆಪ್ಟೆಂಬರ್ 2023ರಿಂದ ಪೆಂಡಿಂಗ್ ಇದ್ದು ಸರ್.
ಹ್ಞೂ ಹ್ಞೂ ಹ್ಞೂ
2023, 24 ಮತ್ತು 25 ಡಿಸೆಂಬರ್ ತನಕ ಏನಿತ್ತು ಸರ್ ಕ್ಲಿಯರ್ ಮಾಡಿದ್ವಿ ಸರ್.
ಸರಿ.
ಇಲ್ಲ ಸರ್, APL ಆಗಲಿ BPL ಆಗಲಿ ಬಿಟ್ಟಾಗ ಅದನ್ನು ಗ್ರೂಪಲ್ಲಿ ಇನ್ಫಾರ್ಮ್ ಮಾಡ್ತೀವಿ ಸರ್.
ಇದು ನ್ಯಾಯಬೆಲೆ ಅಂಗಡಿಗೆ ನಿಗದಿತ.
ನನಗೆ ಮೊನ್ನೆ ಜಿಲ್ಲಾ ಗ್ಯಾರಂಟಿ ಸಮಿತಿ ಒಳಗೂ ಸರ್ ಇದು ಚರ್ಚೆ ಆಯ್ತು ಸರ್.
ಹಾಂ,
ಮೊನ್ನೆ CEO ಸಾಹೇಬರು ಸರ್ ಪ್ರತಿ ಸಬ್ ಇನ್ಸ್ಪೆಕ್ಟರ್ 50% ಅನ್ನು ಅದನ್ನು ಭೇಟಿಯಾಗಿ ಅದನ್ನು GPS board ಹಾಕ್ಬೇಕು ಅಂತ ಹೇಳಿದ್ರು ಸರ್. ಪ್ರತಿಯೊಂದನ್ನು ಸರ್ ಜಿಲ್ಲಾ ಗ್ಯಾರಂಟಿಗಳೊಳಗೆ ಗ್ರೂಪಿಗೆ.
ಅದೇ ಏಕೆಂದರೆ CEO ಅವರಿಂದ ನೆಕ್ಸ್ಟ್ ಮೋಸ್ಟ್ಲಿ ನಾಳೆಯಿಂದ ನಮ್ಮ ತಾಲೂಕಿಗೆ ಪ್ರತಿ ಅಂದರೆ ವಾರದ 4 ದಿವಸ ವಿಸಿಟ್ ಕೊಡ್ತಾರೆ ಬೆಳಿಗ್ಗೆ ಹೊತ್ತು. ಈಗ ಇದುವರೆಗೆ ಒಂದು 10 ಪಂಚಾಯತಿ ವಿಸಿಟ್ ಮಾಡಿದ್ದಾರೆ, ಬಾಕಿದು ಶುರು ಆಗುತ್ತೆ ನಾಳೆಯಿಂದ.
ಹೌದು ಸರ್, ಸರಿ ಆಯ್ತು.
ಮೋಸ್ಟ್ಲಿ ಶುರುವಾದರೆ ನ್ಯಾಯಬೆಲೆ ಅಂಗಡಿಗೂ ವಿಸಿಟ್ ಮಾಡ್ತಾರೆ. ಮತ್ತು ಅಂಥದ್ದೇನ ಬೋರ್ಡ್ ಗೀಡ್ ಇಲ್ಲ ಅಂದರೆ ಅವ್ರು ಅಲ್ಲೇ ಡೈರೆಕ್ಟಾಗಿ ಆ್ಯಕ್ಷನ್ ಇರುತ್ತೆ.
ಹಾಂ ಮೊನ್ನೆ ಜಗಳೂರ್ದೊಂದು ಸಸ್ಪೆಂಡ್ ಮಾಡಿದ್ರು ಹೌದು ಸರ್,
ಅದೇ ಸಸ್ಪೆಂಡ್ ಆಗಿ ಅದಕ್ಕೆ ಹೇಳ್ತಾರೆ, ನಿಮಗೆ ಮುಂಚೆನೇ ಹೇಳ್ತಾ ಇದ್ದೀನಿ. ಅವ್ರು ಬಂದಾಗ ಏನಾರು ಆಯಿತು ಸಸ್ಪೆಂಡ್ ಮಾಡಿಬಿಡ್ತಾರೆ.
ಜಗಳೂರು.
ಅದಕ್ಕೋಸ್ಕರ ಹೇಳ್ತಾರೆ, ನಿಮ್ಮಲ್ಲಿ ಹೇಳ್ಬಿಡಿ ಕ್ಲೀನಾಗಿ. ಅವರು ನಾವು ಹೇಳ್ತೀವಿ, ಪಂಚಾಯತಿಗೆ ಹೇಳ್ತೀವಿ, ಅವ್ರು ತಿಳಿಸ್ತಾರೆ. ಕ್ಲೀನಾಗಿ ರೆಕಾರ್ಡ್ಸ್ ಇರಬೇಕು. ಮತ್ತು ಅದು ಏನು ನಾಮಫಲಕಗಳು ಏನು, ಎಷ್ಟು ಗಂಟೆಗೆ ಎಷ್ಟು ಗಂಟೆ ಓಪನ್ ಆಗುತ್ತೆ, ಎಷ್ಟು ಕ್ಲೋಸ್ ಆಗುತ್ತೆ, ಯಾವತ್ತು ರಜಾ, ಎಷ್ಟು ಸ್ಟಾಕ್ ಇದೆ, ಏನು ಪ್ರತಿಯೊಂದು ಇದು ಮಾಡಬೇಕು.
ಹೌದು ಆಯ್ತು. ಈ ತಿಂಗಳು 22ರೊಳಗೇ ಎತ್ತುಗಳ ಕ್ಲಿಯರ್ ಆಗಿದೆ ಸರ್.
ಹಾಂ ಹಾಂ
ಅಲ್ಲಿ ಆಲ್ರೆಡಿ ನಮ್ಮ ಡಿಸ್ಟಿಕಲ್ಲಿ ಸೆಕೆಂಡ್ ರ್ಯಾಂಕ್ ಇದೆ ಸರ್, ಕಂಪ್ಲೀಟ್ ಆಗಿದೆ ಸರ್. 63 64,000 ಇಶ್ಯೂ ಆಗಿದೆ ಸರ್.
ಅಲ್ಲ, ಕಂಪ್ಲೀಟ್ ಆಗಲಿ ಏನು ಸಮ ಒಟ್ಟು ವಿಸಿಟ್ ಅಂತೂ ಮಾಡ್ತಾರೆ 100%.
ಆಯ್ತು, ಓಕೆ, ಮೆಸೇಜ್ ಆಗ್ತದೆ ಗ್ರೂಪ್.
ನಾವು ನಿಮಗೆ ತಿಳಿಸ್ತೀವಿ ಬರ್ತಾರೆ ಅಂತ ಹೇಳಿ ಒಂಚೂರು ಇದು ಮಾಡಿ.
ಆಯ್ತು ಸರ್, ಓಕೆ, ಆಯ್ತು.
ಅದಕ್ಕಿಂತ ಮುಂಚೆ ಎಲ್ಲರೂ, ಯಾಕೆ ನಾಮಫಲಕ ತಕ್ಷಣ ಬಂದಿಡೋಕೆ ಬರಲ್ಲ. ಹಾಂ, ಆ ಟೈಮಿಂಗ್ಸ್ ಎಲ್ಲ ಮೆನ್ಷನ್ ಮಾಡಿ ಕ್ಲೀನಾಗಿ.
ಹೌದು ಸರ್, ಇದಾವೆ ನಾಮಫಲಕ ಎಲ್ಲ ಇದಾವೆ ಸರ್. ಆಯ್ತು, ಓಕೆ
ಕುಡಿಯೋ ನೀರಿಂದೊಂದು ವ್ಯವಸ್ಥೆ ಮಾಡ್ಬೇಕು. ಗಂಟೆಗಟ್ಟಲೆ ಕಾಯ್ತಾರೆ.
ಸರಿ ಅದನ್ನೊಂದು
ಈಗ ಏನಾಗ್ತದೆ ಅಂದ್ರೆ, ಇವು ತಮ್ಮ ತಗೊಳ್ಳೋದು ಇವೆಲ್ಲ ಲೇಟ್ ಆಗ್ತದೆ.
ಹಾ,
ಈಗ ಬಿಸಿಲು ಜಾಸ್ತಿ ಆಗ್ತಾ ಇದೆ.
ಕುಡಿಯೋ ನೀರಿಂದೊಂದು ವ್ಯವಸ್ಥೆ ಮಾಡ್ಬೇಕು.
ಅದೊಂದು ವ್ಯವಸ್ಥೆ ಮಾಡ್ತೀವಿ ಸರ್ ನೆಕ್ಸ್ಟ್ ಮೀಟಿಂಗಲ್ಲಿ.
ಮಾಡಿ ಅದಕ್ಕೆ ಬರ್ಕೊಂಬಿಡಿ ಪ್ರೊಸೀಡಿಂಗ್ಸ್. ಕುಡಿಯೋದು ವ್ಯವಸ್ಥೆ ಮಾಡಿ ಯಾವ್ದು 20 ಎಕರೆ.
10 ತಿಂಗಳಿಂದ ಎಲ್ಲ ತಗೊಂಡೋಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದು ಕಾರ್ಡ್ ಎಲ್ಲ ರಿಜೆಕ್ಟ್ ಆಗಿದೆ, ಪರಮೇಶ್ವರಪ್ಪ ಅಂತ.
ರಿಜೆಕ್ಟ್ ಆಗಿದೆ ಸರ್, APL ಆಗಿದೆ ಸರ್, ಅದನ್ನು ಕಳಿಸಿದ್ವಿ ಸರ್.
ಹೌದಾ?
ಟೋಟಲ್ ಆ ಥರ ಅಪ್ಲಿಕೇಶನ್ ಸರ್ 50.
ಅದು ಇನ್ನೊಂದು ಏನಾಗಿದೆ ಅಧ್ಯಕ್ಷರೇ ಅಂದ್ರೆ, ಅವರು ಅಂಗವಿಕಲರು, ಹುಟ್ಟುತ್ತಲ ಅಂಗವಿಕಲರು, ಅವ್ರಿಗೆ ಓಡಾಡಕ್ ಬರಲ್ಲ. ಇಲ್ಲ ತಮ್ಮ ತಗೊಳ್ಳೋದಾದ್ರೆ ಮನೆಗೆ ಹೋಗೇ ತಗೋಬೇಕು. ಈಗ ಒಂದು ವರ್ಷದಿಂದ ಅವ್ರು ತಮ್ಮ ತಗೊಂಡಿಲ್ಲ. ಆ ತಮ್ಮ ತಗೊಳ್ಳದೆ ಇರೋದಕ್ಕೆ ಅದು ಕಾರ್ಡ್ ರಿಜೆಕ್ಟ್ ಆಗಿದೆ.
ರಿಜೆಕ್ಟ್ ಆದ್ರೆ APL ಆಗಿದೆ ಸರ್.
APL ಆಗಿದೆಯಾ?
APL ಆಗಿದೆ ಸರ್. ಅದು ಮೊನ್ನೆ ಅಪ್ಲಿಕೇಶನ್ ಕೊಟ್ಟಿದ್ರು ಸರ್. ಆ ಥರ ಅಪ್ಲಿಕೇಶನ್ 52 ಕಳಿಸಿದ್ವಿ ಸರ್, ಓಕೆ ಕಳಿಸಿದ್ವಿ. ಅಪ್ರೂವಲ್ ಆದ ತಕ್ಷಣ ಹೇಳಿದ್ವಿ, ಇನ್ಫಾರ್ಮ್ ಮಾಡಿ ಆಚಾರ ಕಳಿಸಿದ್ವಿ ಸರ್.
ಸರಿ. ಹಾ, ಆಯ್ತು ಸರ್, ಆಯ್ತು ಸರ್.
ಆಮೇಲೆ ಈ ಒಂದು ಮಾತು, ಎಲ್ಲ ಅಂಗವಿಕಲರಂತ ಇದ್ರೆ ದಯವಿಟ್ಟು ನಿಮ್ಮದು ಈ ಸೊಸೈಟಿಗೆ ಹೋಗ್ಬಿಟ್ಟು ಮನೆಗೆ ಕೊಡಕ್ಕೆ ಹೇಳ್ಬಿಡಿ.
ಹಾಂ, ಇಲ್ಲ ಸರ್, ಈಗ ಅನ್ನ ಸುವಿಧಾ ಅಂತ ಹೇಳಿ ಹೊಸ ಯೋಜನೆ ಬಂದಿದೆ ಸರ್. 75 ವರ್ಷ ಸಿಂಗಲ್ ಓನರ್ ಇರ್ತಾರಲ್ಲ ಸರ್, ಅದೇನಾರು ಇತ್ತು ಅಂತಂದ್ರೆ ನೋಂದಣಿ ಮಾಡಿ ಅವ್ರ ಮನೆಗೆ ಹೋಗಿ ಇಶ್ಯೂ ಮಾಡ್ಬೇಕಂದ್ರೆ ಹೊಸ ಯೋಜನೆ ಬಂದಿದೆ ಸರ್. ಅಪ್ರೂವಲ್ ಇನ್ನೂ ಅದು ನೆಕ್ಸ್ಟ್ ಮಂತ್ ಇಂದ ಸಕ್ಸಸ್ ಆಗುತ್ತೆ ಸರ್.
ಅಲ್ಲ, ಅದು ಬರಲಿ, ಅದು ಬಂದಾಗ ಕೊಡಲಿ. ಈಗ ಅಂಗವಿಕಲ ವಿಕಲಚೇತನ ಇದ್ದಾರಲ್ಲ, ಅಟ್ಲೀಸ್ಟ್ ಅವರಿಗೆ ಒಂದು ಇದು ಮಾಡೋಕ್ಕೆ ಯಾರು ಅವ್ರು ಯಾರು ಜೊತೆಗಿರೋದಿಲ್ಲ. ಅವ್ರ ಮನೇಲಿ ಕೆಲವರು ಮೂರು ಜನ, ಮೂರು ಜನ ಅದೇ ರೀತಿ ಇರ್ತಾರೆ.
ಸಿಂಗಲ್ ಏನಾರು ಇದ್ರೆ ಆ ಥರ ಮಾಡ್ತೀವಿ ಸರ್. ಬೇರೆ ಇದ್ರೆ ಬೇರೆ ತಂದು ನೋಡಿ ತಗೊಂಡು ಹೋಗ್ಬೋದು ಸರ್, ತೊಂದರೆ ಇಲ್ಲ.
ಇದೇನಾಗ್ಬಿಟ್ಟಿದೆ ಅಂದ್ರೆ ಅವ್ರು ಒಬ್ಬರೇ ಇದ್ದಾರೆ, ಅವ್ರೊಬ್ಬರೇ
ಹೌದು
ಅದೇ ಹೇಳಿದ, ಒಬ್ರು ಇರ್ತಾರಲ್ಲ,
ಕಾರ್ಡ್ ಆಗಿದೆ.
ಒಬ್ಬರೇ ಇದ್ರೆ ತಗೊಂಡೋಗಿಲ್ಲ, ಹಂಗಾಗಿ
ಈಗ ನನಗೆ ಗೊತ್ತಿಲ್ಲ, ನನ್ನ ಮನೇಲಿ ಮೂರು ಜನನೂ ಇದಿರ್ತಾರೆ. ಪಾಪ ಅವ್ರು ಯಾವ ನಡ್ಕೊಂಬರೋದೇ ಕಷ್ಟ ಇರ್ತದೆ ಅಂಥವ್ರಿಗೆ ನಿಮ್ಮ ಅಂಗಡಿಯಲ್ಲ ಹೋಗಿ ಕೊಡಕ್ಕೆ ಹೇಳ್ಬೇಕು.
ಸರಿ ಸರ್,
ಒಂದು ಮಾನವೀಯತೆ ದೃಷ್ಟಿಯಿಂದ ಅಷ್ಟೇ ಅಂತ, ಬೇರೆ ಏನಿಲ್ಲ.
ಆಯ್ತು, ಓಕೆ.
ಹೋಗಿದೆ ಸರ್. ಗಂಸಾಗರ ವಿಚಾರ ಅಂತ ಸರ್.
ಅದೇ ಅವರು ಮತ್ತೆ ಫೋನ್ ಮಾಡಿದ್ರು ಆ ಗ್ರಾಮದಾಗೆ, ಅದಕ್ಕೆ ಅವ್ರು ಒಂದು ಸ್ವಲ್ಪ.
ಸರ್, ನಿನ್ನೆನೇ ಹೋಗಿದ್ದೆ ಸರ್ ಗಂಸಾಗರಕ್ಕೆ. ಹಿಂದೆ ಒಂದ್ಸತಿ ಕಂಪ್ಲೇಂಟ್ ಮಾಡಿರೋಂಥ ಮಂಜಣ್ಣ ಅವರು ಸರ್, ಅವರು ಅಲ್ಲಿಗೆ ಬಂದಿದ್ರು ಸರ್. ನೆಕ್ಸ್ಟ್ ಇನ್ನು 2 ತಿಂಗಳೊಳಗೆ ಅದನ್ನ ಮಾಡಕ್ ಹೇಳಿದ್ವಿ ಸರ್. ಮಾಡ್ದಂಗಿದ್ರೆ ಮುಂದಿನ ಪರಿಣಾಮ ಅಂತಾನೆ ಹೇಳಿ ಬಂದಿದ್ದೆ ಸರ್.
ಅಲ್ಲಪ್ಪ, 2 ತಿಂಗಳು ಏನು ಕೊಟ್ಟೆ ನೀನು? ನಾನು ಮುಂದಿನ ತಿಂಗಳು ನೀನು ರೇಷನ್ ಕೊಡೋದ್ರ ಕ್ಲಿಯರ್ ಮಾಡ್ಕೋಬೇಕು ನೀನು ಅಂತ ಹೇಳಿದ್ದಿ.
ಸರ್, ಇಲ್ಲ ಸರ್.
ನೀನೆಲ್ಲ ಒಂದು ತಿಂಗಳು ಜಾಸ್ತಿ ಹೇಳ್ಬಿಟ್ಟಿದ್ಯಾ.
ಅಲ್ಲ, ಇದ್ರದ್ದು ಯಾವುದೋ ಭೀಮ್ನೇರೆ ಅಲ್ಲ, ಭೀಮ್ನೇರೆ.
ಇಲ್ಲ ಸರ್, ಇದು ಅಲ್ಲ ಸರ್, ಗಂಸಾಗರ ಸರ್.
ಕಂಸಾಗರ ಆಯ್ತು, ಭೀಮನೇರಿದೆ ಬೇರೆ.
ಸ್ವಲ್ಪ ಅನಾರೋಗ್ಯ ಇತ್ತು ಸರ್. ಅದೊಂದು ಸಾಹೇಬರು ನೀವು ಒಂದ್ಸತಿ ಹೇಳಿ ಹೋದ ತಿಂಗಳೇ ಹೇಳಿದ್ರಿ ಸರ್.
ಹೌದು,
ನಾನು ನಿನ್ನೆನೇ ಸರ್ ಅಲ್ಲಿಗೆ ಹೋಗಿದ್ದೆ. ಮಂಜಣ್ಣ ಅವರು ಹಿಂದೆ ಕಂಪ್ಲೇಂಟ್ ಮಾಡಿದ್ರು ಸರ್, ಅವ್ರನ್ನೂ ಕರೆಸಿದ್ದೆ ಸರ್. ಅಲ್ಲಿಗೆ 3 ಜನ ಬಂದಿದ್ರು ಸರ್. ನಿನ್ನೆ ಅದೇ ಉದ್ದೇಶಕ್ಕೆ ಹೋಗಿದ್ದೆ ಸರ್. ಇನ್ನೊಂದು ತಿಂಗಳು ನಿಮ್ಗೆ ಕರೆಕ್ಟ್ ಅವಕಾಶ ಕೊಡ್ರಿ, ಇಲ್ಲ ಅಂತಂತಂದ್ರೆ ಅದನ್ನ ನಾನು ಇಲ್ಲ ಸರ್,
ಸರಿನಪ್ಪ, ಅದು ಮತ್ತೆ ಬಟ್ ಬಿಗಿಯಾಗಿ ಅದನ್ನು ಹ್ಯಾಂಡಲ್ ಮಾಡೋದು ಕ್ಲಿಯರ್ ಮಾಡ್ಬೇಕು ನೋಡಪ್ಪ.
ಆಯ್ತು ಸರ್. ನಿನ್ನೆ ಹೋಗಿದ್ದೆ ಸರ್.
ಸರಿನಪ್ಪ, ಸರಿ.
ನೆಕ್ಸ್ಟ್ ಬೆಸ್ಕಾಂ.
ಇವರು ಶಾಲಾ ಮಕ್ಕಳುಗಳು ಇರ್ತಾರೆ, ಆ ಬಸ್ ಹಿಂದಿನ ಅಷ್ಟು ದೂರ ಓಡೋಗ್ಬೇಕು. ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಸ್ವಲ್ಪದರಲ್ಲೇ ಅರ್ಧ ಭಾಗ ಆಕ್ರಮಿಸ್ಕೊಂಡು ಬಸ್ಗಳು ನಿಲ್ಲುತ್ತೆ. ಅನಾಹುತ ಆಗೋದಕ್ಕಿಂತ ಮುಂಚೆ ಎಲ್ಲಾದರೂ ಕೂಡ ಒಂದು ಜಾಗದಲ್ಲಿ ಬಸ್ಗಳಿಗೆ ಒಂದು ನಿಲ್ದಾಣ ಅಥವಾ ಇನ್ನೆಲ್ಲಾದರೂ ಒಂದು ವ್ಯವಸ್ಥೆ ಮಾಡುವ ಕ್ರಮವನ್ನು ಇಲಾಖೆಯವರು ನೀವು ತಗೋಬೇಕು. ಸಾರ್ವಜನಿಕವಾಗಿ ಇಲ್ಲಿ ಯಾರೂ ಕೂಡ ನಾವು ಇರುವ ಸಮಸ್ಯೆಗಳನ್ನು ನಿಮ್ಮ ಗಮನಕ್ಕೆ ತರ್ತೀವಿ. ಇವತ್ತು ಕೂಡ ಲಾಸ್ಟ್ ಟೈಮ್ಗಳು ಕೂಡ ಅಧ್ಯಕ್ಷರು ಆ ಒಂದು ಕೆಲವೊಂದು ವ್ಯವಸ್ಥೆಗಳಲ್ಲೂ ಕೂಡ ಇದನ್ನು ಮಾಡಿದ್ರು, ನೀವು ಅದನ್ನು ಪರಿಪಾಲನೆ ಮಾಡ್ತಾನೆ ಇಲ್ಲ. ಮತ್ತು ಕೂಡ ಎದುರು ಎದುರು ನಿಲ್ಲಿಸ್ತೀರಾ, ಬಸ್ ನಿಲ್ದಾಣದ ಮುಂಭಾಗಕ್ಕೆ ನಿಲ್ಲಿಸ್ತೀರಾ, ಅಲ್ಲಿ ವೇಗದ ಮಿತಿ ಇಲ್ಲದೇ ಇವು ಬೈಕ್ಗಳು ಕಾರ್ಗಳೆಲ್ಲ ನುಗ್ಗಿ ಆ ಪ್ಯಾಸೆಂಜರ್ಗಳು ಹೋಗುವಂಥ ಸಂದರ್ಭದಲ್ಲಿ ಅವರು ಅದಕ್ಕೆ ಡಿಕ್ಕಿ ಹೊಡೆದು ಕೆಳಗೆ ಬೀಳ್ತಾರೆ. ಹಾಗಾಗಿ ದಯವಿಟ್ಟು ಏನಾದರೂ ಅಪಘಾತ ಆದರೆ KSRTC ಕಾರಣ ಆಗಿರುತ್ತೆ. ಅಧ್ಯಕ್ಷರೇ, ತಾವು ಕೂಡ ಇದನ್ನು ಗಂಭೀರವಾಗಿ ಇಲಾಖೆ ಹತ್ರ ಮಾತಾಡಬೇಕು ಅಂತೇಳಿ ಒಬ್ಬ ಮಾಧ್ಯಮದವಾಗಿ ತಮ್ಮ ಗಮನಕ್ಕೆ ತರ್ತೀನಿ.
ಸರಿ.
ಸ್ವಂತ ವೆಹಿಕಲ್ ಬರ್ಬೇಕು, ಇಲ್ಲ ಆಟೋ ಹಿಡ್ಕೊಂಡ್ ಬರ್ಬೇಕು, ಏನಾದ್ರು ಮಾಡ್ಕೊಂಡ್ ಬರ್ಬೇಕು. ಅಲ್ಲಿ ಹೇಳೇ ಚನ್ನಗಿರಿ ಡಿಪೋ ಆದ್ಮೇಲೆ ಮಾಡ್ತೀವಿ ಅಂದ್ರು. ಡಿಪೋ ಆಗೈತಿ, ಎಲ್ಲ ಆಗೈತಿ, ಬಸ್ ಯಾಕೆ ಬಂದಿಲ್ಲ?
ಡಿಪೋ ಆಗಿದ್ದೆ ಮೊದಲೇ ತಪ್ಪಾಗಿರೋದಿಲ್ಲ.
ಎಲ್ಲ ಚನ್ನಗಿರಿ ಆಫೀಸಿಗೆ ಬರ್ಬೇಕಲ್ಲ ಸರ್ ಎಲ್ಲರೂ.
ಯಾರಿಗಾರು ಬರ್ಬೇಕು, ಒಂದು ಆಫೀಸ್ ಚನ್ನಗಿರಿ ಬರ್ಬೇಕು.
ಗಾಡಿ ಇಲ್ಲ ಸರ್. ಆಟೋದಾಗ ಬರ್ಬೇಕು, ಇಲ್ಲ ಸೈಕಲ್ ತಗೊಂಡ್ ಬರ್ಬೇಕು ಅವರು. ಸುಳ್ಯಾಗ ಅಲ್ಲಿಂದ ಹತ್ಕೊಂಡ್ ಬರ್ಬೇಕು. ಎಲ್ಲದರಲ್ಲಿ ದಾಯಿಗಡ್ಡೆ ಹಾಕ್ರಿ ಅಂತ ಹೇಳಿದೀವಿ, ಸುದ್ದಿನೇ ಇಲ್ಲ.
ಹಾಕ್ತೀವಿ ಅಂತ ಹೇಳಿದ್ರು ಕಣಪ್ಪ, ದಾವಣಗೆರೆ ಒಳಗೆ ಹೇಳಿದ್ರು ನಿಮ್ಮ ಸಾಹೇಬರು.
ಅಲ್ಲ, ಅವ್ರು ಇಲ್ಲಲ್ಲ ಈಗ.
ಹೊನ್ನಾಳಿ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು.
ಬರೀ ಕೇಳ್ಕೊಂತಾರೆ ಇರಲ್ಲ ನಾವು.
5 ಗಾಡಿಗಳನ್ನ ಕೊಡ್ಬೇಕು ಅವರಿಗೆ, ಕೊಟ್ಟಿಲ್ಲ. ಮಾಡ್ತೀವಿ ಅಂತ ಹೇಳಿ ದಾವಣಗೆರೆ ಈ ವಾರ ಕ್ಲಿಯರ್ ಆಗ್ತತೆ ಅಂತಂದ್ರು, ಮತ್ತು ಗೌಡ್ರ ಕೈ ಬೈಸ್ಕೊಂಡಂಗ.
ಯಾವ ಕೊಡ್ಬೇಕು ಬಸ್?
ಅದೇ 5 ಗಾಡಿಗಳು ಹ್ಯಾಂಡ್ ಓವರ್ ಮಾಡ್ಬೇಕು ಅವರಿಗೆ.
ಮಾಡ್ಬೇಕು ಸರಿ.
ಆಗ 5 ಗಾಡಿಗಳು ಬಂದ್ರೆ ನಿಮ್ಮ ಕಡೆಗೆ 3 ಗಾಡಿಗಳು ನಿಮಗೆ ಸಜ್ಜಾಕವು.
ಈಗ ಯಾರು ಕೊಟ್ರು ಗಾಡಿ?
ಸರ್ಕಾರ.
ಫ್ರೀ ಹತ್ತುತ್ತಾರೆ ಅಂದ್ರೆ ಗೌರ್ಮೆಂಟ್ ಭಾಳ ಕೆಟ್ಟದಾಗಿ ವರ್ತನೆ ಮಾಡ್ತಾರೆ.
ಆ ಥರ ಎಲ್ಲ ಮಾತಾಡಿದ್ರೆ ಬಸ್ ನಂಬರು, ಕಂಡಕ್ಟರ್ ನಂಬರ್ ಕೊಟ್ಟರೆ ಅವರು.
ನಾನೇ ವಾರ್ನಿಂಗ್ ಮಾಡಿ ಬಂದೀನಿ ಸರ್ ಮೊನ್ನೆ.
ಹಾಂ,
ಏನ್ ಕೊಟ್ಟರು ಆಗಲ್ಲ ಸರ್, ಸುಮ್ಮನೆ ನಾವು ದುಡ್ಡು ಮಾಡ್ತೀವಿ ಅಷ್ಟೇ.
ಈಗ ಹೆಣ್ಮಕ್ಳಿಗೆ ಫ್ರೀ ಕೊಟ್ರದೇ ಹತ್ತಕ್ಕೆ ಅವ್ರು ಹತ್ತುತ್ತಾರೆ, ಇವರು ಜೋರ್ ಮಾಡೋದು.
ಬೇರೆ ತರ ವರ್ತನೆ ಮಾಡೋದು.
ಹಾ.
ಕರೆಸ್ತೀವಿ ತರಿಸಿದ್ರೆ ಒಂದು ಮೀಟಿಂಗು ಕರೆಸಿಲ್ಲ. ದಾವಣಗೆರೆದು, ಶಿವಮೊಗ್ಗ.
ದೊಡ್ಡಗಿರಿ ಮತ್ತೆ ಸಿದ್ದಿಮಠ, ನಲ್ಗುಂದ.
ಸುಮ್ಮನೆ ಮಾಡಿದ್ರೆ ಚನ್ನಗಿರಿ
ದಾವಣಗೆರೆಗೆ ಹೋಗಕ್ಕೆ ಒಂದು ಗಾಡಿ ಮಾಡಿದ್ವಿ ಸರ್.
ಇದರಿಂದ
ಚನ್ನಗಿರಿ ಸರ್, ಸಂತೆಬೆನ್ನೂರು ಮಾರ್ಗವಾಗಿ ದಾವಣಗೆರೆಗೆ ಹೋಗುತ್ತೆ ಸರ್.
ನಮ್ಮ ಸಾಹೇಬರು ಬಂದಾಗ ಒಬ್ಬೊಬ್ಬರು ಒಂದೊಂದು ಮೀಟಿಂಗಿಗೆ ಬರ್ತಾರೆ. ಕೆಲಸ ಆಗಿಲ್ಲ ಅಂದ್ರೆ ರಜೆ ಹಾಕ್ತಾರೆ ಒಂದು ದಿವಸ. ಈ ಥರ ಮಾಡ್ತಾರಲ್ಲ. ಕೆರೆ ಬೀಚ್ ಸ್ಕೂಲ್ ಮಕ್ಕಳು ಹೊಸೂರಾಗ ಯಾವಾಗಲೂ ಒಂದು 300-400 ಮಕ್ಕಳು ನಡ್ಕೊಂಡೋಗಿ ನಡ್ಕೊಂಡು ಬರ್ತಿದ್ದಾರೆ. ಒಂದ್ ದಿವಸ ನಾನೇ ವಿಡಿಯೋ ಕಾಲ್ ಮಾಡಿ ಇವ್ರಿಗೆ ಡ್ರೈವರಿಗೆ ಕೊಟ್ಟಿದ್ದೆ. ಅವ್ನು ಗುಂಡ ಮಾಡ್ದಂಗೆ ಮಾಡ್ತಾನೆ, ನನ್ಗೆ ಇದು ಮಾಡ್ಬೇಕಂತ ಏನಿಲ್ಲ, ಇಲ್ಲಿ ಹೋಗ್ಬೇಕಂತ ಏನಿಲ್ಲ ಅಂತ. ಅದೇ ನಿಮ್ ದೊಡ್ಡ ಅಧಿಕಾರಿ ಕಳಿಸ್ರಿ, ನಿಮ್ ನೆಕ್ಸ್ಟ್ ಮೀಟಿಂಗ್ ನೀವು ಯಾರು ಬರಬೇಡ್ರಿ.
ಮ್ಯಾನೇಜರ್ ಬರ್ತಿದ್ರು ಸರ್, ಅವರು ರಜೆ ಇದೆ ಸರ್, ಹಂಗಾಗಿ ಬಂದಿಲ್ಲ ಸರ್.
ಕಳ್ಸಕ್ಕಾಗತ್ತಿಲ್ಲ ಅಂತ ಏನಂತ ಹೋದ್ ಸರಿ ಕೇಳಿದ್ವಲ್ಲ, ಎಲ್ಲ ಮೀಟಿಂಗ್ನಾಗ ಕೇಳ್ತಿದೀವಲ್ಲ. ಈಗ ಬರೋದು ಹೋಗೋದು ಚಿತ್ರಾನ್ನ ತಿಂದು ಹೋಗೋದು ಅಷ್ಟೇ, ಏನು ಕೆಲಸ ಆಗ್ತದೆ ಅಲ್ಲಿ?
ಅಲ್ಲ, ನೆಕ್ಸ್ಟು
ಕೆಲಸ ಯಾವ್ದಾಗತ್ತೆ ಹೇಳ್ರಿ?
ಈ ಬಸ್ಗಳು ಎಕ್ಸ್ಟ್ರಾ ರೂಟ್ ಇದೆ.
ಎಕ್ಸ್ಟ್ರಾ ಬೇಡ ನಮ್ಗೆ, ಎಕ್ಸ್ಟ್ರಾ ಬಸ್ಸಿಂದ ಹೇಳಲ್ಲ. ಬರೋ ಬಸ್ಸು ಬೆಳಿಗ್ಗೆ 9 ಗಂಟೆಗೆ ಬರ್ತಾವಲ್ಲ, ಸ್ಕೂಲ್ ಮಕ್ಕಳು ಕುಂದಿಸ್ಕೊಂಡು ಹೊಸೂರಾಗ ಇಳಿಸೋದು ಕೆರೆ ಮುಂಚೆಗಿಂದ ಮೊರಾರ್ಜಿ ಶಾಲೆ, ಮತ್ತೆ ವಾಪಸ್ ಹೋಗಂಗಿಲ್ಲ. ಈ ಕಡೆಯಿಂದ ಬೆಳಿಗ್ಗೆ 9 ಗಂಟೆ ಲೆವೆಲಿಗೆ ಮೊರಾರ್ಜಿ ಶಾಲೆಯಿಂದ ಕೆರೆ ಮುಂಚೆ ಹೊಸೂರು ಹೋಗ್ಬೇಕು. ದಿವಸ ನೀವು ಗೌರ್ಮೆಂಟಿಗೂ ಖರ್ಚು ಬರಲ್ಲ, ನಿಮ್ಗೂ ಬರಲ್ಲ. ಡ್ರೈವರ್ ಸ್ಟೀರಿಂಗ್ ಹಿಂಗೆ ತಿರುಗಿದ್ರೆ ಹೋಗತ್ತೆ. ಇಲ್ಲ ಆಗಲ್ಲ ಅಂತ ಬರ್ಕೊಡಿ, ನಾನು ಬೆಂಗಳೂರು ಹೋಗ್ತೀನಿ, ಅಲ್ಲೇ ಮಾತಾಡ್ಕೊಂಡು ಬರ್ತೀನಿ.
ಹಂಗಲ್ಲ ಅದು ಅವರು.
ಇಲ್ಲಾಂದ್ರೆ ಪತ್ರಿಕಾದಲ್ಲಿ ಹಾಕಿದ್ರೆ ನಂಬರ್ ಹೋಗಿ ಹೋಗ್ತವೆ. ಎಷ್ಟು ಸತಿ ಕೇಳ್ಬೇಕು ನಿಮ್ಗೆ?
ಈಗ ಇವ್ರದ್ದಾದ್ರೆ ಈಸಿ ಇದೆ, ಅದೇನು ದೊಡ್ಡ ಏನೋ ಇದು.
ಹೊಸ ಬಸ್ ಆಗಂಗಿಲ್ಲ, ಏನಿಲ್ಲ.
ಸೇಮ್ ಡಿಸ್ಟೆನ್ಸ್ ಆಗುತ್ತೆ. ಎಲ್ಲ ಬಸ್ಗಳು ಬೇಡ, ಆ ಟೈಮಲ್ಲಿ ಆಲ್ಟರ್ನೇಟ್ ಒಂದು
ಬೆಳಿಗ್ಗೆ ಸಾಯಂಕಾಲ ಮಕ್ಕಳಿಗೋಸ್ಕರ ಚನ್ನಗಿರಿಯಿಂದ ಬರ್ತಾರೆ, 300-400 ಮಕ್ಕಳು ನಿಂತ್ಕೊಂತಾವ ಅಲ್ಲಿ. ನೀವು ಬಂದು ನೋಡ್ರಿ ಬೇಕಾದ್ರೆ, ಇಲ್ಲ ಆದ್ರೆ.
ಯಾಕೆಂದ್ರೆ ಕೆರೆ ಮನುಷ್ಯನ ಎಜುಕೇಶನ್ ಚೆನ್ನಾಗಿದ್ ಮಕ್ಕಳು ಬಹಳ ಚೆನ್ನಾಗಿ ಓದ್ತಾರೆ, ನಿಮ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ಅಲ್ಲ ಸರ್, ಹಿಂದಿನ ಮೀಟಿಂಗ್ನಾಗೆ ಅವರು ಡಿಪೋ ಮ್ಯಾನೇಜರ್ ನಮ್ಮ ತಾಲೂಕಿನವರೇ ಕೆರೆ ಕಟ್ಟೋದು ಹೇಳಿದ್ರು.
ಅದೇ ಊರಾಗ ಮದುವೆ ಆಗಿರೋದು. ನಾನು ಹೇಳಿದ್ದೀನಿ ಸರ್, ನೀವು ಮದುವೆ ಆಗಿರೋದಕ್ಕೆ ನಮ್ಮೂರಾಗ ಮದುವೆ ಆಗಿದಾರ, ಅದ್ರ ಕಡೆಯಿಂದ ನಾನು ಕಳಿಸ್ರಿ ಅಂದೆ ಲಾಸ್ಟಿಗೆ.
ಅಲ್ಲೇ ತಪ್ಪಾಗಿರೋದು. ಹೊರಗಡೆ
ಈಗ ನೀವು ಒಂದು ಎರಡು ಬಸ್ ಟೈಮಿಂಗ್ಸ್ 8 ಗಂಟೆಯಿಂದ 9:30 ತನಕ ಒಂದು ಎರಡು ಬಸ್ಸು ಊರೊಳಗೆ ಹೋಗಿ ಆ ಕಡೆ ಹೋಗ್ಬಿಟ್ರೆ ಮುಗೀತು ಮತ್ತೆ.
ಅದಿಷ್ಟಿಷ್ಟು ಮಕ್ಕಳು ಬೆಳಿಗ್ಗೆ ತಿಂಡಿ ತಿನ್ನಲ್ಲ, ಅಷ್ಟೊತ್ತಿಗೆ ಮನೆಯಿಂದ ಎದ್ದು ಬರ್ತಾವೆ, ಮತ್ತೆ ನಡ್ಕೊಂಡ್ ಬರ್ಬೇಕು 1.5 ಕಿಲೋಮೀಟರ್. ಸ್ವಲ್ಪ ಹೇಳಿದ್ರೆ ನೋಡ್ರಿ, ನಿಮ್ಮ ಮಕ್ಕಳು ಇದಾವೆ ಹೊಟ್ಟೆ. ಒಂದ್ಸರಿ ಎಲ್ಲ ಪದೇ ಪದೇ ಮೀಟಿಂಗ್ ಅಲ್ಲಿ ಇದೇ ಮಾತಾಡ್ಬೇಕಾ?
ಈಗ ನೆಕ್ಸ್ಟ್ ಶೋ ಮಾಡಿ.
ನೆಕ್ಸ್ಟ್ ಆ ಥರ
ನೆಕ್ಸ್ಟ್ ಅಂದ್ರೆ ನಾಳೆ ಡ್ರೈವರ್ಗಳಿಗೆ ಹೇಳಿದ್ರೆ ಹೋಗ್ತವೆ. ಅದೇ ಮೀಟಿಂಗ್ನಾಗೆ ಮಾಡ್ಬೇಕಂದ್ರೆ ನಿಮ್ ತಿಂಗಳ ಕಾಯ್ಬೇಕಂಗಿಲ್ಲ.
ಸರ್, ಇವಾಗ ಇನ್ಫಾರ್ಮ್ ಮಾಡ್ತೀವಿ.
ಇವತ್ತು ಮಾಡಿ.
ಮೊನ್ನೆ ಒಂದು ಯಾವ್ದು ಗೊತ್ತು, ನುಗ್ಗೇಳಿ ಪಂಚಾಯತಿ ಇದಾಯ್ತಲ್ಲ, ಎಂತವ್ರು ಅದು?
ಮೊನ್ನೆ ಮರದಲ್ಲಿ.
ಒಂದೇ ಮರದಲ್ಲಿ. ಈಗ ಹೋಗ್ತಾ ಇದೆಯಾ ಬಸ್ ಅದು?
ಹೋಗ್ತಾ ಇತ್ತು ಸರ್, ಹೋಗ್ತಾ ಇತ್ತು.
ಹೋಗ್ತಾ ಇದೆಯಾ?